ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭೆ ಎಲೆಕ್ಷನ್ ಬಂದೇ ಬಿಡ್ತು. ಕಾಂಗ್ರೆಸ್ನಲ್ಲಿ ಟಿಕೆಟ್ಗೆ ಭರ್ಜರಿ ಪೈಪೋಟಿ ತಯಾರಿ ಕೂಡ ನಡೀತಾ ಇದೆ. ಇದೇ ಬೆನ್ನಲ್ಲೇ ಲೋಕಸಭಾ ಚುನಾವಣಾ ಅಭ್ಯರ್ಥಿಗಳ ಆಯ್ಕೆಗೆ ಕೈ ಸರ್ಕಸ್ ಮಾಡ್ತಾ ಇದೆ. ಇವತ್ತು ದೆಹಲಿಯಲ್ಲಿ ನಡೆಯಲಿದೆ congress cec ಸಭೆ. ಆದ್ರೆ ಈ ಸಭೆಯಲ್ಲಿ ಲೋಕಸಭಾ ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಚರ್ಚೆ ಆಗುತ್ತೆ. ಸಭೆ ಬಳಿಕ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಮಾಡೋ ಚಾನ್ಸಸ್ ಇದೆ. ಇವತ್ತೇ ಹೈಕಮಾಂಡ್ ಟಿಕೆಟ್ ಫೈನಲ್ ಮಾಡೋ ಚಾನ್ಸಸ್ ಇದೆ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಈ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಲೋಕಸಭಾ ಚುನಾವಣಾ ಅಭ್ಯರ್ಥಿಗಳ ಆಯ್ಕೆಗೆ ಕಾಯಿ ಸರ್ಕಸ್ ಮಾಡ್ತಾ ಇದೆ. ಇವತ್ತು ದೆಹಲಿಯಲ್ಲಿ ನಡೆಯಲಿದೆ congress cec ಸಭೆ. ಸಭೆಯಲ್ಲಿ ಲೋಕಸಭಾ ಅಭ್ಯರ್ಥಿಗಳ ಒಂದು ಆಯ್ಕೆ ಬಗ್ಗೆ ಚರ್ಚೆ ಮಾಡುವಂತಹ ಚಾನ್ಸಸ್ ಇದೆ. ಸಭೆಯ ಬಳಿಕ ಅಭ್ಯರ್ಥಿಗಳ ಪಟ್ಟಿಯನ್ನ ರಿಲೀಸ್ ಮಾಡೋ ಚಾನ್ಸಸ್ ಇದೆ. ಯಾರು ಯಾವ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ತಾರೆ, ಸೊ ಯಾರಿಗೆ ಟಿಕೆಟ್ ಒಲಿದು ಬರುತ್ತೆ, ಯಾವೆಲ್ಲ ಅಭ್ಯರ್ಥಿಗಳು ಟಕ್ಕರ್ ಕೊಡೋದಕ್ಕೆ ರೆಡಿ ಆಗ್ತಾರೆ ಅನ್ನೋದಂತಹ ನಿಟ್ಟಿನಲ್ಲಿ ಲಿಸ್ಟನ್ನ ಇವತ್ತು ಫೈನಲ್ ಮಾಡೋ ಚಾನ್ಸಸ್ ಇದೆ. ರಿಲೀಸ್ ಕೂಡ ಮಾಡ್ತಾರೆ ಸಭೆ ಬಳಿಕ ಅಭ್ಯರ್ಥಿಗಳ ಪಟ್ಟಿಯನ್ನ ಅಂತ ಹೇಳಲಾಗುತ್ತೆ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಅನೇಕ ನಾಯಕರು ಇಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇವತ್ತೇ ಹೈಕಮಾಂಡ್ ಟಿಕೆಟ್ ಫೈನಲ್ ಮಾಡುವ ಚಾನ್ಸಸ್ ಕೂಡ ಇದೆ. ಇನ್ನು congress ಲೋಕಸಭಾ ಚುನಾವಣಾ ಅಭ್ಯರ್ಥಿ ಆಯ್ಕೆ ವಿಚಾರ ದೆಹಲಿಯ congress cec ಸಭೆಯಲ್ಲಿ ರಾಜ್ಯ ನಾಯಕರು ಗೈರಾಗ್ತಾ ಇದ್ದಾರೆ. ಅಭ್ಯರ್ಥಿ ಆಯ್ಕೆ ಸಂಬಂಧ ಮಾರ್ಚ್ 9ರಂದು ಬೆಂಗಳೂರಿನಲ್ಲೇ ಸಭೆಯನ್ನ ನಿಗದಿ ಮಾಡಲಾಗಿದೆ. ಬೆಂಗಳೂರಿನ ಸಭೆಯಲ್ಲಿ ರಾಜ್ಯ congress ಉಸ್ತುವಾರಿ ಸುರ್ಜೇವಾಲಾ ಕೂಡ ಭಾಗಿಯಾಗ್ತಾ ಇದ್ದಾರೆ. ಸಿಎಂ ಡಿಸಿಎಂ ಬಳಿ ಮೊನ್ನೆ ಒಂದು ಸುತ್ತಿನ ಮಾತುಕತೆ ಕೂಡ ನಡೆಸಿದ್ರು ಸುರ್ಜೇವಾಲಾ. 9ನೇ ತಾರೀಕು ಮತ್ತೊಂದು ಸಭೆ ನಿಗದಿ ಮಾಡಲಾಗಿದೆ. ಅಂದ್ರೆ ಶನಿವಾರ ಸಭೆಯ ಬಳಿಕ ಕೈ ಪಕ್ಷದ ಪಟ್ಟಿ ಬಿಡುಗಡೆ ಮಾಡೋ ಸಾಧ್ಯತೆ ಇದೆ. 15ರಿಂದ 17 ಜನರ ಮೊದಲ ಪಟ್ಟಿಯಲ್ಲಿ ಒಂದೊಂದೇ ಹೆಸರನ್ನ ಶಿಫಾರಸು ಮಾಡಲಾಗ್ತಾ ಇದೆ. ಸಿಎಂ ಡಿಸಿಎಂ ಜೊತೆ ಮೊನ್ನೆಯಷ್ಟೇ ಒಂದು ಸುತ್ತಿನ ಮಾತುಕತೆ ನಡೆಸಿ ತೆರಳಿದ್ದಾರೆ ಸುರ್ಜೇವಾಲಾ. ಶನಿವಾರ ಮತ್ತೊಂದು ಸಭೆ ನಿಗದಿಯಾಗಿದೆ. ಆ ಸಭೆಯ ಬಳಿಕ ಕರ್ನಾಟಕ ರಾಜ್ಯದ ಕೈ ಪಕ್ಷದ ಪಟ್ಟಿ ಬಿಡುಗಡೆ ಆಗುವ ಚಾನ್ಸಸ್ ಇದೆ. 15ರಿಂದ 17 ಜನರ ಮೊದಲ ಪಟ್ಟಿಯಲ್ಲಿ ಒಂದೊಂದೇ ಹೆಸರನ್ನ ಶಿಫಾರಸು ಮಾಡಲಾಗಿದ್ದು, ಇನ್ನುಳಿದ ಕ್ಷೇತ್ರಗಳ ಬಗ್ಗೆ ಚರ್ಚೆ ನಡೆಸಿ ಅಂತಿಮಗೊಳಿಸಬೇಕಾಗಿದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರು. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಜಪ್ಪ, ಒಂದು ಕಡೆ ದೆಹಲಿಯಲ್ಲಿ ಒಂದು ಹೈಕಮಾಂಡ್ ಟಿಕೆಟ್ ಫೈನಲ್ ಮಾಡೋ ನಿಟ್ಟಿನಲ್ಲಿ ಮುಂದಾಗ್ತಾ ಇದೆ, ಸಭೆಯನ್ನ ನಡೆಸ್ತಾ ಇದ್ದಾರೆ, ಸಿಇಸಿ ಸಭೆ. ಇದರಲ್ಲಿ ಬೆಂಗಳೂರಿನ ಅಂದ್ರೆ ರಾಜ್ಯದ ನಾಯಕರು ಗೈರಾಗುವ ಸಾಧ್ಯತೆ ಇದೆ. ಯಾಕಂತಂದ್ರೆ ಅಭ್ಯರ್ಥಿ ಆಯ್ಕೆ ಸಂಬಂಧ ಬೆಂಗಳೂರಿನಲ್ಲೇ ಒಂದು ಸಭೆಯನ್ನು ಕೂಡ ನಿಗದಿ ಮಾಡಿದ್ದಾರೆ. ಸೊ ಪಟ್ಟಿ ಹಾಗಾದ್ರೆ ರಿಲೀಸ್ ಆಗತ್ತಾ, ಹಿಂದೆ ಅಲ್ಲೇ ಫೈನಲ್ ಆಗತ್ತಾ, ಅಥವಾ ಇಲ್ಲಿನ ಮೀಟಿಂಗ್ ಆದ ನಂತರದಲ್ಲಿ ಪಟ್ಟಿ ರಿಲೀಸ್ ಆಗತ್ತಾ?
ಶಿಲ್ಪ, ಈ ಸಭೆಗೆ ಕರ್ನಾಟಕದಿಂದ ಯಾರು ಸಹ ಗೈರಾಗ್ತಾರಲ್ಲ, ಮೊದಲನೇ ವಿಷಯ. ಎರಡನೇ ವಿಷಯ ಅಂತಂದ್ರೆ ಈ ಒಂದು ಸಭೆಗೆ ಕರ್ನಾಟಕದಿಂದ ಇಬ್ಬರೇ ಇರುವಂತದ್ದು. ಅದು ಕೆಜೆ ಜಾರ್ಜ್ ಅವರು. ಈ ಒಂದು ಸಿಇಸಿ ಚುನಾವಣಾ ಕೇಂದ್ರೀಯ ಚುನಾವಣಾ ಸಮಿತಿ ಏನಿದೆ ಆ ಸಭೆಗೆ ಜಾರ್ಜ್ ಅವರು ಅದಕ್ಕೆ ಮೆಂಬರ್. ಅದೇ ರೀತಿ ಮಲ್ಲಿಕಾರ್ಜುನ ಖರ್ಗೆ ಅವರು ಅಧ್ಯಕ್ಷ ಅವರು ಮೆಂಬರ್ ಆಗಿ ಉಳ್ಕೊಂಡಿದ್ದಾರೆ. ಆದ್ರೆ ಇನ್ನೂ ಸಹ ಪಟ್ಟಿ ಫೈನಲ್ ಆಗದೆ ಇರುವ ಕಾರಣಕ್ಕೋಸ್ಕರ ಕರ್ನಾಟಕದಿಂದ ಯಾರು ಸಹ ಅಲ್ಲಿಗೆ ಈ ಒಂದು ಸಭೆಗೆ ಆಹ್ವಾನ ಮಾಡಿಲ್ಲ. ಆದ್ರೆ ಈ ಒಂದು ಬೇರೆ ಬೇರೆ ರಾಜ್ಯಗಳ ಒಂದು ಸಭೆಯನ್ನ ಸಿಇಸಿ ಸಭೆಯನ್ನ ಇಂದು ಕರೆಯಲಾಗಿದೆ. ಆ ಒಂದು ಸಭೆಯಲ್ಲಿ ಟಿಕೆಟ್ ಫೈನಲ್ ಬಗ್ಗೆ ಒಂದಷ್ಟು ಚರ್ಚೆ ನಡೆಸಲಾಗ್ತಾ ಇದೆ. ಹೀಗಾಗಿ ಇಂದು ದೆಹಲಿ, ಛತ್ತೀಸ್ಗಢ, ರಾಜಸ್ಥಾನ, ತೆಲಂಗಾಣ, ಆಂಧ್ರಪ್ರದೇಶ, ಕೇರಳ, ಮಣಿಪುರ, ಮೇಘಾಲಯ, ತ್ರಿಪುರ, ನಾಗಾಲ್ಯಾಂಡ್ ಮತ್ತು ಸಿಕ್ಕಿಂ ರಾಜ್ಯಗಳ ಕುರಿತು ಆ ಒಂದು ರಾಜ್ಯಗಳ ಒಟ್ಟು 12 ರಾಜ್ಯಗಳನ್ನು ಸೇರಿದಂತೆ ಈ ಒಂದು ಸಭೆಯಲ್ಲಿ ಚರ್ಚೆ ನಡೆಸಲಾಗ್ತಾ ಇದೆ. ಕರ್ನಾಟಕದಲ್ಲಿ ಈಗಾಗಲೇ ಬಹುತೇಕ ಒಂದಷ್ಟು 15 ಜನ ಅಭ್ಯರ್ಥಿಗಳ ಪಟ್ಟಿಯನ್ನು ಸಿದ್ಧಪಡಿಸಿಕೊಂಡಿರೋ ಕಾರಣಕ್ಕೋಸ್ಕರ ಅದರಲ್ಲಿ ಒಟ್ಟು 17 ಜನ ಪಟ್ಟಿಯನ್ನ ಬಹುತೇಕ 15 ಜನರ ಪಟ್ಟಿಯಲ್ಲಿ ಸಿಂಗಲ್ ನೇಮ್ ಅನ್ನ ಒಂದೇ ಹೆಸರನ್ನು ಶಿಫಾರಸು ಮಾಡಿದರೆ ಉಳಿದಂತೆ ಇನ್ನು ಹಲವಾರು ಅಭ್ಯರ್ಥಿಗಳ ಹೆಸರನ್ನು ಶಿಫಾರಸು ಮಾಡಬೇಕಾಗತ್ತೆ. ಹಾಗಾಗಿ ಉಳಿದಂತ ಸುಮಾರು 13 ಅಥವಾ 12 ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡ್ಲಿಕ್ಕೆ 9ನೇ ತಾರೀಕು ದೆಹಲಿಗೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರೇ ಬರ್ತಾ ಇದ್ದಾರೆ. ಇದರಲ್ಲಿ ಬಹುತೇಕ ಒತ್ತಡ ಇರುವಂತರ ಒಂದು ಕ್ಷೇತ್ರಗಳಲ್ಲಿ ಎಲ್ಲವೂ ಸಹ ಕೆಲವು ಕಡೆ ಹೊಸ ಮುಖಗಳನ್ನ ಪರಿಚಯ ಮಾಡುವಂತ ಅನಿವಾರ್ಯತೆ ಕಂಡು ಬರ್ತದೆ. ಇನ್ನೊಂದು ಕೆಲವು ಕಡೆಗಳಲ್ಲಿ ಬಹುತೇಕ ಹಾಲಿ ಸಚಿವರನ್ನ ಕಣಕ್ಕಿಳಿದ ಅಂತ ಹೇಳಿದ್ರೆ ಯಾರು ಸಹ ಕಣಕ್ಕಿಳಿತಾ ಇಳಿತಾ ಇಲ್ಲ. ಹೀಗಾಗಿ ಗೊಂದಲದಲ್ಲಿರುವಂತ ಸಿದ್ದರಾಮಯ್ಯ ಇರ್ಬೋದು, ಮತ್ತೆ AICC ಅಧ್ಯಕ್ಷರಿರ್ಬೋದು, ಅಥವಾ ರಣದೀಪ್ ಸಿಂಗ್ ಸುರ್ಜೇವಾಲಾ ಇರ್ಬೋದು, ಏನ್ ಮಾಡಬಹುದು, ಚುನಾವಣಾ ಜವಾಬ್ದಾರಿಯನ್ನ ಕೊಡುವಂತ ಒಂದು ಸಂದರ್ಭದಲ್ಲೂ ಸಹ ಈ ಹಿಂದೆ ನಡೆದಂತ ಸಭೆಗಳಲ್ಲೂ ಸಹ ಸಚಿವರುಗಳನ್ನ ಕಣಕ್ಕಿಳಿಯುವ ಮೂಲಕ ನೀವು ಗೆಲುವನ್ನ ದಾಖಲಿಸಿ, ಈ ನೀವು ಕಣಕ್ಕಿಳಿದ್ರೆ ನಾವು ಗೆಲುವನ್ನ ಹೆಚ್ಚಿನ ಸ್ಥಾನವನ್ನು ಗೆಲ್ಲಬಹುದು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಬಹುತೇಕ ಸಚಿವರು ಒಪ್ಪದಿರುವ ಕಾರಣಕ್ಕೋಸ್ಕರ ಪರ್ಯಾಯ ಅಭ್ಯರ್ಥಿಗಳ ಹುಡುಕಾಟ ನಡೆಸಲಾಗಿದೆ. ಈಗ ಹಾಲಿ ಇರುವಂತ ಅಥವಾ ಕಳೆದ ಬಾರಿ ಸೋತಂತಿರ್ಬೋದು ಅಥವಾ ಮೊದಲೇ ಈ ಹಿಂದೆ ಆಸ್ಪಿರೆಂಟ್ ಆಗಿದ್ದಂತ ವ್ಯಕ್ತಿಗಳನ್ನ ಬಹುತೇಕ ಸುಮಾರು 15 ಕ್ಷೇತ್ರಗಳಿಗೆ ಅದು ಪಟ್ಟಿಯನ್ನ ಸಿದ್ಧಪಡಿಸಿ ಕೊಡಲಾಗಿದೆ. ನಾನು ಪಟ್ಟಿಯನ್ನ <clears throat> ಓದಬೇಕು ಅಂತಂದ್ರೆ ಅಥವಾ ಪಟ್ಟಿಯಲ್ಲಿರುವ ಹೆಸರುಗಳು ಯಾರೆಲ್ಲ ಇದೆ ಅಂತ ನಾವು ಉಲ್ಲೇಖ ಮಾಡಬೇಕು ಅಂತಂದ್ರೆ ಪ್ರಮುಖವಾಗಿ ಇದರಲ್ಲಿ ಒಂದೇ ಹೆಸರನ್ನ ರೆಫರ್ ಮಾಡುವಂತದ್ದು ರಾಜಶೇಖರ್ ಪಾಟೀಲ್ ಬೀದರ್ ಕ್ಷೇತ್ರದಿಂದ, ಬೆಂಗಳೂರು ಗ್ರಾಮಾಂತರದಿಂದ DK Suresh, ವಿಜಯಪುರದಿಂದ ರಾಜು ಅಲಗೂರ್ ಅವರು, ಮಂಡ್ಯದಿಂದ <clears throat> star Chandru ಅಂತ, ಅದೇ ರೀತಿ ಮಂಡ್ಯದಿಂದ ಬೇರೆ ಬೇರೆ ಹೆಸರು ಕೇಳಿ ಬಂತು. ಶಿವಮೊಗ್ಗದಿಂದ ಗೀತಾ ಶಿವರಾಜ್ಕುಮಾರ್ ಅವರು, ಚಿತ್ರದುರ್ಗದಿಂದ BN Chandrappa, ದಾವಣಗೆರೆಯಿಂದ ಪ್ರಭಾ ಮಲ್ಲಿಕಾರ್ಜುನ, ಹಾಸನದಿಂದ ಶ್ರೇಯಸ್ ಪಟೇಲ್, ಕೊಪ್ಪಳದಿಂದ ರಾಜಶೇಖರ್ ಹಿಟ್ಟಾಳು. ಈ ಒಂದು ಹೆಸರುಗಳನ್ನು ಬಹುತೇಕ ಕೆಲವರು ಸಹ ಸಿಂಗಲ್ ಹೆಸರನ್ನ ರೆಫರ್ ಮಾಡುವಂತ ಒಂದು ಕೆಲಸ ಮಾಡಿದೆ. ಆದ್ರೆ ಉಳಿದಂತ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾವು ಪರಿಗಣಿಸಿದಲ್ಲಿ ಚಿಕ್ಕಬಳ್ಳಾಪುರದಿಂದ ರಕ್ಷಾರಾಮಯ್ಯ, ವೀರಪ್ಪ ಮೊಯ್ಲಿ, ಚಿಕ್ಕಮಗಳೂರಿಂದ ಜಯಪ್ರಕಾಶ್ ಹೆಗಡೆ ಮತ್ತು ಅಂಶುಮನ್ ಅವರು, ಚಾಮರಾಜನಗರದಿಂದ HC Mahadevappa, Sunil Bose, ಇದರಲ್ಲಿ ಇಬ್ಬರಲ್ಲಿ ಒಬ್ಬರಾಗುವಂತ ಸಾಧ್ಯತೆ ಇದೆ. ತುಮಕೂರಿನಿಂದ ಮುದ್ದಹನುಮೇಗೌಡ ಇರ್ಬೋದು ಅಥವಾ ಗೌರಿಶಂಕರ್ ಇರ್ಬೋದು, ಬೆಳಗಾವಿಯಿಂದ ಗಿರೀಶ್ ಸೋನಾಲ್ಕರ್ ಇಲ್ಲ ಮೃಣಾಲ್ ಹೆಬ್ಬಾಳ್ಕರ್ ಅವರು, ಹಾವೇರಿಯಿಂದ ಆನಂದ ಗಡ್ಡದೇವರ ಮಠ ಇಲ್ಲ ಬಸವರಾಜ ಶಿವಣ್ಣನವರು, ಬಾಗಲಕೋಟೆಯಿಂದ ಅಜಯ್ ಕುಮಾರ್ ಸರ್ನಾಯ್ಕು, ವೀಣಾ ಕಾಶಪ್ಪನವರ ಜೊತೆಗೆ ಇನ್ನೂ ಸಹ ಆನಂದ್ ನ್ಯಾಮಗೌಡರು ಇರ್ಬೋದು, ಮತ್ತೆ ಸಂಯುಕ್ತ ಪಾಟೀಲ್ ಅವರ ಹೆಸರು ಸಹ ಈ ಒಂದು ಬಾಗಲಕೋಟೆ ಕ್ಷೇತ್ರಕ್ಕೆ ಕೇಳಿ ಬರ್ತದೆ. ಬೆಂಗಳೂರು ಕೇಂದ್ರದಿಂದ ಹುಸೇನು ಅಥವಾ ವಿನಯ್ ಆರ್ ಎಸ್ ಅವರು ಕಣಕ್ಕಿಳಿಬೇಕು ಅಂತ, ಉತ್ತರದಿಂದ ಇಲ್ಲಿ ಅಭ್ಯರ್ಥಿಗಳ ಕೊರತೆ ಇರೋ ಕಾರಣಕ್ಕೋಸ್ಕರ ರಾಜೀವ್ ಗೌಡ ಅಥವಾ ಕೃಷ್ಣ ಬೈರೇಗೌಡ ಅಥವಾ ಕುಸುಮ ಹನುಮಂತರಾಯಪ್ಪ ಅವರು ಕಣಕ್ಕಿಳಿಸಬೇಕು ಅಂತ ಒಂದು ಚರ್ಚೆ ನಡೀತಾ ಇದೆ. ಬೆಂಗಳೂರು ದಕ್ಷಿಣದಿಂದ ಸೌಮ್ಯ ರೆಡ್ಡಿ ಅಥವಾ ಕೆ.ಆರ್. ರಮೇಶ್ ಕುಮಾರ್, ಮಾಜಿ ಸ್ಪೀಕರ್ ಅಂತ ಕೆ.ಆರ್. ರಮೇಶ್ ಅವರ ಕಣಕ್ಕಿಳಿಸಬೇಕು ಅಂತ. ಚಿಕ್ಕೋಡಿಯಿಂದ ಪ್ರಕಾಶ್ ಹುಕ್ಕೇರಿ ಇದ್ದಾರೆ, ಈಗ ಆಲ್ರೆಡಿ MLC ಇದ್ದಾರೆ ಮತ್ತು ದೆಹಲಿ ವಿಶೇಷ ಪ್ರತಿನಿಧಿ 2 ಸ್ಥಾನವನ್ನು ಅಲಂಕರಿಸಿದ್ದಾರೆ. ಅದ್ರ ಬದಲಾಗಿ ಲಕ್ಷ್ಮಣ್ ರಾವ್ ಚಿಂಗಳೆ ಅವರಿಗೆ ಕೊಡಬೇಕು ಅಂತ ಚರ್ಚೆ ನಡೀತಾ ಇದೆ. ಧಾರವಾಡದಿಂದ ವಿನಯ್ ಕುಲಕರ್ಣಿ ಅವರ ಸಹೋದರ ವಿಜಯ್ ಕುಲಕರ್ಣಿಗೆ, ಅದೇ ರೀತಿ ರಜತ್ ಉಳ್ಳಾಗಡ್ಡಿ ಮಠ ಅಲ್ಲಿನ ಪ್ರಮುಖ ಕಾರ್ಯಕರ್ತ ರಜತ್ ಉಳ್ಳಾಗಡ್ಡಿ ಮಠಗೆ ಕೊಡ್ಬೇಕು ಅಂತ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ರಮಾನಾಥ ರೈ ಅಥವಾ ವಿನಯ್ ಕುಮಾರ್ ಸೊರಕೆ, ಇವರಿಬ್ಬರಲ್ಲಿ ವಿನಯ್ ಕುಮಾರ್ ಸೊರಕೆ ಪ್ರಿಫರೆನ್ಸ್ ಕೊಡುವಂತ ಸಾಧ್ಯತೆ. ಬಳ್ಳಾರಿಯಿಂದ ವೆಂಕಟೇಶ್ ಮತ್ತು ಮಾಜಿ ಸಂಸದ ಉಗ್ರಪ್ಪನ ಹೆಸರು ಕೇಳಿ ಬರ್ತಾ ಇದೆ. ಕಲಬುರಗಿಯಿಂದ ರಾಧಾಕೃಷ್ಣ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು ಅಳಿಯ ಅಂತ ರಾಧಾಕೃಷ್ಣ ಅವರ ಹೆಸರು ಕೇಳಿ ಬರ್ತಾ ಇದೆ. ಅದೇ ರೀತಿ ಮೈಸೂರಿನಿಂದ ಡಾಕ್ಟರ್ ಸುಶ್ರುತ್ ವಿಜಯಕುಮಾರ್, ಎಂ ಲಕ್ಷ್ಮಣ್, ಈ ಮೂರರಲ್ಲಿ ಎಂ ಲಕ್ಷ್ಮಣ್ ಅವ್ರಿಗೆ ಟಿಕೆಟ್ ಕೊಡ್ಬೇಕು ಅಂತ ಡಿಮ್ಯಾಂಡ್ ಇದ್ರು ವಿಜಯಕುಮಾರ್ ಟಿಕೆಟ್ ಕೊಡ್ಬೇಕು ಅಂತ ಸಿದ್ದರಾಮಯ್ಯ ಅವರು ಆಪಾದಿಸ್ತಾ ಇದ್ದಾರೆ. ಉತ್ತರ ಕನ್ನಡದಿಂದ ಅಂಜಲಿ ನಿಂಬಾಳ್ಕರ್ ಮತ್ತು <clears throat> ಆರ್ ವಿ ದೇಶಪಾಂಡೆ ಹೆಸರು ಕೇಳಿ ಬರ್ತಾ ಇದೆ. ಅಂಜಲಿ ನಿಂಬಾಳ್ಕರ್ ಸಹ ಟಿಕೆಟ್ ಕೇಳಿಲ್ಲ, ಆರ್ ವಿ ದೇಶಪಾಂಡೆ ಸಹ ಈ ಒಂದು ಚುನಾವಣೆ ಸ್ಪರ್ಧಿಸಕ್ಕೆ ಇಂಟ್ರೆಸ್ಟ್ ಇಲ್ಲ, ಆದ್ರೂ ಸಹ ಅವ್ರ ಹೆಸರನ್ನು ಹಾಕೊಂಡಿದ್ದಾರೆ. ರಾಯಚೂರಿಂದ ರಾಜ ರಾಯಪ್ಪ ನಾಯಕ ಅಥವಾ ರವಿ ಪಾಟೀಲ್ ಅಥವಾ ರೇವಣ್ಣನ ಗಂಗಾಧರ ನಾಯಕ, ಈ ರೀತಿ ಬೇರೆ ಬೇರೆ ಹೆಸರುಗಳು ಕೇಳಿ ಬರ್ತಾ ಇದೆ. ಹೀಗಾಗಿ <clears throat> ಒಂದೇ ಒಂದು ಅಭ್ಯರ್ಥಿ ಇರುವಂತ ಕ್ಷೇತ್ರಗಳಿಗೆ ಬಹುತೇಕ ಆಯ್ಕೆ ಈಸಿ ಆಗುವಂತ ಸಾಧ್ಯತೆ. 2-3 ಇರುವಂತ ಕ್ಷೇತ್ರಗಳನ್ನ ಅಭ್ಯರ್ಥಿಗಳನ್ನ ಫೈನಲ್ ಮಾಡ್ಲಿಕ್ಕೆ ಬೆಂಗಳೂರಲ್ಲಿ 9ನೇ ತಾರೀಕು ಸಭೆಯಲ್ಲಿ ಸುರ್ಜೇವಾಲಾ ಮತ್ತು ಸಿಎಂ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಸಭೆಯನ್ನು ಸೇರಿ ಅಂತಿಮ ಮಾಡ್ತಾರೆ. ಆ ಪಟ್ಟಿಯನ್ನು ಕೇಂದ್ರದ ಸಿಇಸಿಗೆ ರವಾನೆ ಮಾಡಿ ಆದಷ್ಟು ಶೀಘ್ರವಾಗಿ <clears throat> 15ನೇ ತಾರೀಕು ಒಳಗಾಗಿ ಕರ್ನಾಟಕದ ಒಟ್ಟು ಕನಿಷ್ಠ ಅಂದ್ರೆ 20 ಕ್ಷೇತ್ರಗಳ ಅಭ್ಯರ್ಥಿ ಹೆಸರು ಪ್ರಕಟವಾಗುವಂತ ಸಾಧ್ಯತೆ ಇದೆ ಶಿಲ್ಪ.
ಓಕೆ, ಧನ್ಯವಾದ ರಾಜಪ್ಪ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.